ಚಾಮರಾಜನಗರ ಜಿಲ್ಲೆಯ ಮದ್ದೂರಿನಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಬಿತ್ತನೆ ಬೀಜ, ರಸಗೊಬ್ಬರ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಅಧಿಕಾರಿಗಳು ರೈತರಿಗೆ ಪ್ರಾತ್ಯಕ್ಷಿಕೆಯ ಮೂಲಕ ಮಾಹಿತಿ ನೀಡಿದರು.
ಕರಗಬೇಕಿದ್ರಲ್ಲಿ.
ಆಗಿರ್ಬೋದು, ಏನೋ ಹೆಸರು, ಉದ್ದು, ಅಲಸಂದೆ, ಮುಸ್ಕಿನ ಜೋಳ ಆಗಿರ್ಬೋದು, ಕಬ್ಬು.
ದೂರದರ್ಶನದೊಂದಿಗೆ ರೈತ ಗುರುಸ್ವಾಮಿ, ಭತ್ತ, ತೆಂಗು ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ಪಡೆಯುವ ಕುರಿತು ಅಧಿಕಾರಿಗಳು ಉಪಯುಕ್ತ ಮಾಹಿತಿ ನೀಡಿದರು ಎಂದರು.
ಮನದಟ್ಟಣೆ ಮಾಡಿದ್ದಾರೆ. ಅಂದರೆ ಭತ್ತ ಬಗ್ಗೆ, ಬೀಜೋಪಚಾರದ ಬಗ್ಗೆ, ಮತ್ತು ಭತ್ತ ಬೆಳವಣಿಗೆ ಹೆಂಗೆ ಮಾಡಬೇಕು, ಹಾಗೆ ತೆಂಗು ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಈ ಭಾಗದ ಮಣ್ಣಲ್ಲಿ ಏನೆಲ್ಲ ಗುಣಧರ್ಮಗಳಿದೆ, ನೀವು ಯಾವ ಗೊಬ್ಬರಗಳನ್ನ ಬಳಸಬೇಕು ಅಂತ ನಮ್ಮ ಪಂಪ ಗೌಡನ್ ಸರ್ ಅವರು ತುಂಬ ವಿಸ್ತಾರವಾಗಿ ರೈತರಿಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ.
ಇನ್ನೋರ್ವ ರೈತ ಪುಟ್ಟಮಾದಪ್ಪ, ಬೀಜ ಸಂರಕ್ಷಣೆ, ಬೆಳೆಗಳ ಆಯ್ಕೆ, ಹೆಚ್ಚಿನ ಇಳುವರಿ ಪಡೆಯುವುದು, ನೈಸರ್ಗಿಕ ಗೊಬ್ಬರ ಬಳಕೆ ಸೇರಿದಂತೆ ಹಲವು ಮಾಹಿತಿಗಳನ್ನು ವಿಜ್ಞಾನಿಗಳು ನೀಡಿದರು ಎಂದರು.
ಬೀಜನ ಯಾವ ರೀತಿ ನಾವು ಸಂರಕ್ಷಣೆ ಮಾಡಿಕೊಂಡು ಬೆಳೆಗೆ ತಾಕತ್ತುಗಳನ್ನ ಹಾಕೊಂಡು ನಾವು ಹೆಚ್ಚಿನ ಇಳುವರಿ ತಗೋಬೇಕು ಅಂತ ವಿಜ್ಞಾನಿಗಳು ತಿಳಿಸ್ಕೊಟ್ಟದ್ದು ಹಾಗೂ ಕೇಂದ್ರ ಸರ್ಕಾರದ ವತಿಯಿಂದ ಆಗಿರ್ತಕ್ಕಂಥ ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಮತ್ತು ದೇಶೀಯ ಬೀಜಗಳನ್ನ ಉತ್ತೇಜನ ಮಾಡೋದು ಮತ್ತು ಅದರಿಂದ ಉಪಯೋಗ ಪಡ್ಕೊಳ್ತಕ್ಕಂಥದ್ದನ್ನ ಒಂದು ಕಾರ್ಯಕ್ರಮನ ಇದಾಗಿ ಮಾಡಿದ್ದಾರೆ.
ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ರೇಷ್ಮೆ ವಿಭಾಗದ ವಿಜ್ಞಾನಿ ಚಂದ್ರಶೇಖರ್ ಕಳ್ಳಿಮನಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಕೃಷಿ ಸಂಕಲ್ಪ ಯೋಜನೆಯಡಿ 15 ದಿನಗಳ ಕಾಲ ರೈತರಿಗೆ ಮುಂಗಾರು ಹಂಗಾಮಿನ ಚಟುವಟಿಕೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಅನ್ನೋದ್ರ ಬಗ್ಗೆ ಇರ್ಬೋದು, ಮತ್ತು ರೋಗ ಮತ್ತು ಕೀಟಗಳನ್ನ ಜೈವಿಕವಾಗಿ ಅಂತಂದ್ರೆ ರಾಸಾಯನಿಕ ರಹಿತವಾಗಿ ಸಾವಯವ ಮೂಲಗಳಿಂದ ಯಾವ ರೀತಿ ಅದನ್ನ ನಿರ್ವಹಣೆ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಪ್ರಾತ್ಯಕ್ಷಿಕೆ ಮೂಲಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ.
ಕೃಷಿ ವಿಜ್ಞಾನ ಕೇಂದ್ರದ ತಾಂತ್ರಿಕ ಅಧಿಕಾರಿ ಪಂಪನಗೌಡ, ರೈತರು ಹೆಚ್ಚು ಇಳುವರಿ ಪಡೆಯುವುದು, ಭತ್ತದ ರೋಗ ನಿಯಂತ್ರಣ ಸೇರಿದಂತೆ ಇನ್ನಿತರೆ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು ಎಂದರು.
ಹೆಚ್ಚಿನ ಲಾಭ ಪಡೀಲಿಕ್ಕೆ ಮಾಡ್ತಕ್ಕಂಥ ಒಂದು ವಿಧಾನ ಅದನ್ನ ಇವತ್ತು ಪ್ರಾತ್ಯಕ್ಷಿತೆಯ ಮುಖಾಂತರ ರೈತರಿಗೆ, ಅಂದ್ರೆ ಹಿಂಪಸಲು ಅಂದ್ರೆ ಖರೀಫ್ ಬೆಳೆಯಲ್ಲಿ ಅಥವಾ ಕಾರ್ಪಸಲು ಅಂದ್ರೆ ಬೇಸಿಗೆ ಬೆಳೆಯಲ್ಲಿ, ಯಾವ ಸಂದರ್ಭದಲ್ಲಾದ್ರೂ ಈ ತಾಂತ್ರಿಕತೆಯನ್ನು ರೈತರು ಅಳವಡಿಸಿಕೊಂಡಿದ್ದಾದ್ರೆ ಹೆಚ್ಚಿನ ಭತ್ತದಲ್ಲಿ ಹೆಚ್ಚಿನ ಇಳುವರಿ ಪಡ್ಕೊಳ್ಳಿಕ್ಕೆ ಸಾಧ್ಯ.